ರಾಜ್ಯದಲ್ಲಿ ಬಿಯರ್ ಪ್ರಿಯರಿಗೆ ಕರ್ನಾಟಕ ಸರ್ಕಾರ ಶಾಕ್ ಕೊಟ್ಟಿದೆ. ಪರಿಷ್ಕೃತ ಬೆಲೆಗಳು ಸೋಮವಾರದಿಂದ ಜಾರಿಗೆ ಬಂದಿವೆ. ಬಿಯರ್ ಬೆಲೆಗಳು ಆಲ್ಕೋಹಾಲ್ ಅಂಶವನ್ನ ಅವಲಂಬಿಸಿರುತ್ತೆ. ಆಲ್ಕೋಹಾಲ್ ಅಂಶವನ್ನ ಅವಲಂಬಿಸಿ ಇದನ್ನ ಎರಡು ಸ್ಲ್ಯಾಬ್ಗಳಾಗಿ ವರ್ಗೀಕರಿಸಲಾಗಿದೆ. ಆಲ್ಕೋಹಾಲ್ ಅಂಶ ಶೇಕಡ ಐದಕ್ಕಿಂತ ಕಡಿಮೆ ಇರುವ ಅಥವಾ ಅದಕ್ಕೆ ಸಮನಾಗಿರುವ ಮೈಲ್ಡ್ ಬಿಯರ್ ಬೆಲೆಯನ್ನ ಪ್ರತಿ ಬಲ್ಕ್ ಲೀಟರ್ಗೆ ಹನ್ನೆರಡು ರೂಪಾಯಿ ಮತ್ತು ಶೇಕಡ ಐದರಿಂದ ಎಂಟರಷ್ಟು ಆಲ್ಕೋಹಾಲ್ ಹೊಂದಿರುವ ಸ್ಟ್ರಾಂಗ್ ಬಿಯರ್ಗಳಿಗೆ ಇಪ್ಪತ್ತು ರೂಪಾಯಿ ನಿಗದಿಪಡಿಸಲಾಗಿದೆ. ಈ ಹಿಂದೆ ಆಲ್ಕೋಹಾಲ್ ಅಂಶವನ್ನ ಲೆಕ್ಕಿಸದೆ ಎಲ್ಲ ಬಿಯರ್ ಮೇಲಿನ ಅಬಕಾರಿ ಸುಂಕ ಹತ್ತು ರೂಪಾಯಿ ಏರಿಕೆಯಾಗಿತ್ತು. ಎಲ್ಲ ಸ್ಟ್ರಾಂಗ್ ಬಿಯರ್ಗಳ ಕನಿಷ್ಠ ಬೆಲೆ ನೂರ ನಲವತ್ತೈದು ರೂಪಾಯಿಗಿಂತ ಕಡಿಮೆ ಇರೋದಿಲ್ಲ. ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಜುಲೈ ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಅಧಿಕಾರಕ್ಕೆ ಬಂದ ನಂತರ ಮೂರನೇ ಬಾರಿಗೆ ಮದ್ಯ ದರವನ್ನ ಏರಿಕೆ ಮಾಡಿದೆ. ಕಾಂಗ್ರೆಸ್ ಸರ್ಕಾರ ಜಾರಿಗೆ ಬಂದಾಗಿನಿಂದಲೂ ಕೂಡ ಮೂರನೇ ಬಾರಿಗೆ ಬಿಯರ್ ಪ್ರಿಯರಿಗೆ ಮತ್ತೊಮ್ಮೆ ಶಾಕ್ ಅನ್ನ ನೀಡಿದೆ. ರಾಜ್ಯದಲ್ಲಿ ಬಿಯರ್ ಪ್ರಿಯರಿಗೆ ಕರ್ನಾಟಕ ಸರ್ಕಾರ ಮೂರನೇ ಬಾರಿಗೆ ಶಾಕ್ ಕೊಟ್ಟಿದೆ. ಪರಿಷ್ಕೃತ ಬೆಲೆಗಳು ಸೋಮವಾರದಿಂದ ಜಾರಿಗೆ ಬಂದಿವೆ. ಬಿಯರ್ ಬೆಲೆಗಳು ಆಲ್ಕೋಹಾಲ್ ಅಂಶವನ್ನ ಅವಲಂಬಿಸಿರುತ್ತೆ. ಆಲ್ಕೋಹಾಲ್ ಅಂಶವನ್ನ ಅವಲಂಬಿಸಿ ಇದನ್ನ ಎರಡು ಸ್ಲ್ಯಾಬ್ಗಳಾಗಿ ವರ್ಗೀಕರಿಸಲಾಗಿದೆ. ಆಲ್ಕೋಹಾಲ್ ಅಂಶ ಶೇಕಡ ಐದಕ್ಕಿಂತ ಕಡಿಮೆ ಇರುವ ಅಥವಾ ಅದಕ್ಕೆ ಸಮನಾಗಿರುವ ಮೈಲ್ಡ್ ಬಿಯರ್ ಬೆಲೆಯನ್ನ ಪ್ರತಿ ಬಲ್ಕ್ ಲೀಟರ್ಗೆ ಹನ್ನೆರಡು ರೂಪಾಯಿ ಮತ್ತು ಶೇಕಡ ಐದರಿಂದ ಎಂಟರಷ್ಟು ಆಲ್ಕೋಹಾಲ್ ಹೊಂದಿರುವ ಸ್ಟ್ರಾಂಗ್ ಬಿಯರ್ಗಳಿಗೆ ಇಪ್ಪತ್ತು ರೂಪಾಯಿ ಬಿಯರ್ ಮೇಲಿನ ಅಬಕಾರಿ ಸುಂಕ ನಿಗದಿಪಡಿಸಲಾಗಿದೆ. ಈ ಹಿಂದೆ ಆಲ್ಕೋಹಾಲ್ ಅಂಶವನ್ನ ಲೆಕ್ಕಿಸದೆ ಎಲ್ಲ ಬಿಯರ್ ಮೇಲಿನ ಅಬಕಾರಿ ಸುಂಕವನ್ನ ಹತ್ತು ರೂಪಾಯಿ ಏರಿಕೆ ಮಾಡಲಾಗಿತ್ತು. ಎಲ್ಲ ಸ್ಟ್ರಾಂಗ್ ಬಿಯರ್ಗಳ ಕನಿಷ್ಠ ಬೆಲೆಯನ್ನ ನೂರ ನಲವತ್ತೈದು ರೂಪಾಯಿಗಳಷ್ಟು ಏರಿಕೆ ಮಾಡಲಾಗಿತ್ತು. ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಜುಲೈ ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಅಧಿಕಾರಕ್ಕೆ ಬಂದ ನಂತರ ಇದು ಮೂರನೇ ಬಾರಿಗೆ ಮದ್ಯ ದರವನ್ನ ಏರಿಕೆ ಮಾಡಿದೆ.